ನಮಸ್ಕಾರ ಸ್ನೇಹಿತರೆ, ನೀವು ನಿಮ್ಮ ಆರೋಗ್ಯವನ್ನು ನೈಸರ್ಗಿಕವಾಗಿ ಉತ್ತಮಪಡಿಸಿಕೊಳ್ಳಲು ಬಯಸುತ್ತೀರಾ? ಇಲ್ಲಿ ನಿಮಗಾಗಿ 7 ಅತ್ಯುತ್ತಮ ಹಣ್ಣುಗಳ ಮಾಹಿತಿ ಇದೆ. ಇವನ್ನೆಲ್ಲ ನಿಮ್ಮ ಆಹಾರದಲ್ಲಿ ಇಂದೇ ಸೇರಿಸಿ. 1. ಅವೊಕಾಡೋ. ಆರೋಗ್ಯಕರ ಕೊಬ್ಬುಗಳು, ನಾರಿನಾಂಶ, ಪೊಟ್ಯಾಸಿಯಂ ಮತ್ತು ವಿಟಮಿನ್ ಇ ಇಂದ ತುಂಬಿರೋ ಈ ಹಣ್ಣು ನಿಮ್ಮ ಹೃದಯ, ಮೆದುಳು ಮತ್ತು ಚರ್ಮದ ಆರೋಗ್ಯಕ್ಕೆ ಅತ್ಯುತ್ತಮ. 2. ಬ್ಲೂಬೆರಿಗಳು. ಚಿಕ್ಕದಾದರೂ ಶಕ್ತಿಶಾಲಿ. ಆಂಟಿಆಕ್ಸಿಡೆಂಟ್ಗಳಿಂದ ತುಂಬಿರುವ ಈ ಹಣ್ಣು ಮೆದುಳಿನ ಆರೋಗ್ಯವರ್ಧನೆ ಮತ್ತು ಉರಿಯೂತ ನಿವಾರಣೆಗೆ ಸಹಾಯಕ. 3. ಬಾಳೆಹಣ್ಣು. ಪೊಟ್ಯಾಸಿಯಂ, ವಿಟಮಿನ್ B6 ಮತ್ತು ನಾರಿನಾಂಶದಿಂದ ತುಂಬಿರೋ ಈ ಹಣ್ಣು ಶಕ್ತಿ ನೀಡುತ್ತದೆ, ಹೃದಯ ಹಾಗೂ ಜೀರ್ಣಕ್ರಿಯೆಗೆ ಸಹಾಯಕವಾಗುತ್ತದೆ. 4. ಪಪ್ಪಾಯಿ. ವಿಟಮಿನ್ ಅ ಹಾಗೂ ಲೈಕೋಪೀನ್ ಹಿಗ್ಗಿರುವ ಪಪ್ಪಾಯಿ ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸಿ ರೋಗನಿರೋಧಕ ಶಕ್ತಿಯನ್ನು ಬೆಳೆಸುತ್ತದೆ. 5. ಮಾವು. ಹೌದು, ಎಲ್ಲರಿಗೂ ಇಷ್ಟವಾದ ಹಣ್ಣು. ವಿಟಮಿನ್ ಮತ್ತು ಕ ಹೊಂದಿರುವ ಮಾವು ಕಣ್ಣುಗಳ ಆರೋಗ್ಯ, ರೋಗನಿರೋಧಕ ಶಕ್ತಿ ಹಾಗೂ ಜೀರ್ಣಕ್ರಿಯೆಗೆ ಲಾಭದಾಯಕ. 6. ದಾಳಿಂಬೆ. ಹೃದಯದ ರಕ್ಷಕ ಹಣ್ಣು. ಆಂಟಿಆಕ್ಸಿಡೆಂಟ್ಗಳಿಂದ ಸಮೃದ್ಧವಾದ ದಾಳಿಂಬೆ ಉರಿಯೂತ ಕಡಿಮೆ ಮಾಡಿ ರಕ್ತದ ಒತ್ತಡವನ್ನು ಸಮತೋಲನದಲ್ಲಿ ಇಡುತ್ತದೆ. 7. ಸೇಬು. ದಿನಕ್ಕೊಂದು ಸೇಬು, ಡಾಕ್ಟರ್ಗೆ ದೂರ. ನಾರಿನಾಂಶ ಮತ್ತು ವಿಟಮಿನ್ ಖ ತುಂಬಿರುವ ಈ ಹಣ್ಣು ಹೃದಯ, ಜೀರ್ಣಕ್ರಿಯೆ ಮತ್ತು ತೂಕ ನಿಯಂತ್ರಣಕ್ಕೆ ಸಹಕಾರಿಯಾಗುತ್ತದೆ. ಇವತ್ತಿಂದಲೇ ಈ ಹಣ್ಣುಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸಿ, ನಿಮ್ಮ ಆರೋಗ್ಯ ನೈಸರ್ಗಿಕವಾಗಿ ಬೆಳೆಯಲಿ. ನೀವು ಯಾವ ಹಣ್ಣನ್ನು ಹೆಚ್ಚು ಇಷ್ಟಪಡ್ತೀರಾ? ಕಾಮೆಂಟ್ನಲ್ಲಿ ನಮಗೆ ತಿಳಿಸಿ. ಮತ್ತೆ ಭೇಟಿಯಾಗೋಣ ಇಂತಿ ಇನ್ನಷ್ಟು ಆರೋಗ್ಯ ಸಲಹೆಗಳ ಜೊತೆ. ಧನ್ಯವಾದಗಳು.